ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಜ್ಜಯ್ಯನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನರ ದೌರ್ಬಲ್ಯದಿಂದ ಪಾದಗಳು ಉರಿ ಹಾಕಿದ್ರೆ, ಅಂಗಾಲು, ಅಂಗಾಲು ಅಂತಾರೆ. ಪಾದ ಅಂದ್ರೆ ಏನು? ಅಂಗಾಲು. ಅಥವಾ ಎಲ್ಲ ಕಾಲನ್ನು ಹಿಡ್ಕೊಂಡ್ರು, ಪಾದ ಹಿಡ್ಕೊಂಡು ಫೀಟ್ ಅಂತಾರಲ್ಲ, ಅದನ್ನ ಹಿಡ್ಕೊಂಡು ಲೆಕ್ಕ ಹಿಡ್ಕೊಂಡ್ರು ನರ ದೌರ್ಬಲ್ಯದಿಂದ ಆಕ್ಕೈತಿ ಏನು ಪಾದದ ಉರಿ. ಇದು ಕಡಿಮೆ ಆಗಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೇನೆ. ಏನ್ರಿ, ಅದನ್ನು ಹೇಳೋಕ್ಕಿಂತ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ, ನನಗೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ, ಏನೇನು ಬೇಕಪ್ಪ ಇದಕ್ಕೆ? ಪಾದದ ಉರಿ ಕಡಿಮೆ ಮಾಡಬೇಕು. ನರ ದೌರ್ಬಲ್ಯದಿಂದ ಪಾದದ ಉರಿ ಬರುತ್ತಂದ್ರೆ ಏನು ಮಾಡಬೇಕು ಅಂದರೆ, ಹರಳೆಣ್ಣೆ, ಔಡ್ಲೆಣ್ಣೆ ಅಂತೀವಿ, ಔಡ್ಲೆಣ್ಣೆ ಅಂತೀವಿ, ಹರಳೆಣ್ಣೆ ಅಂತೀವಿ. ಆ ಎಣ್ಣೆ ತೊಗೋಬೇಕು. ಅದನ್ನು ಕಾಲಿಗೆ ಕೈಯಾಗ ಹಾಕ್ಕೊಂಡು, ಸ್ವಲ್ಪ ಬಿಸಿ ಮಾಡ್ಕೊಂಡು ಕೈಯಾಗ ಹಾಕ್ಕೊಂಡು, ಅಥವಾ ಹಂಗೆ ಇದ್ರೂ ನಡಿತೈತಿ, ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಊರು ಬೆಚ್ಚ ಬಿಸಿ ಮಾಡಿಕೊಂಡ್ರು ನಡಿತೈತಿ. ಪಾದಕ್ಕೆ ಹಾಕಿ ಹಿಂಗೆ ತಿಕ್ಕು ಮಸಾಜ್ ಮಾಡ್ಕೋಬೇಕು. ಹಿಂಗೆ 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 ಮಸಾಜ್ ಮಾಡ್ಕೋಬೇಕು. ಹಿಂಗೆ ಪಾದಕ್ಕೆಲ್ಲ ಮಸಾಜ್ ಮಾಡಿಕೊಂಡ್ರೆ, ಆ ನಂತರ ಮಸಾಜ್ ಮಾಡ್ಕೋಬೇಕು. ಆ ನಂತರ ಏನು ಮಾಡ್ಬೇಕು ಅಂದ್ರೆ, ಈ ಪ್ಯಾರ್ಲೆ ಎಲೆ, ಸೀಬೆಕಾಯಿ ಅಂತೀರಲ್ಲ, ಸೀಬೆಕಾಯಿ ತಿಂತೀರಿ ನೀವು, ಹೌದಲ್ಲ? ಸೀಬೆಕಾಯಿ ಆದ್ರೆ ಅದರದ್ದು ಸೀಬೆ ಎಲೆ, ಸೊಪ್ಪು ಅಥವಾ ಎಲೆ, ಲೀವ್ಸ್ ಅಂತಾರಲ್ಲ, ಅದನ್ನು ತೊಗೋಬೇಕು. ತೊಗೊಂಡು ಪೇಸ್ಟ್ ತಯಾರು ಮಾಡ್ಬೇಕು ಅದನ್ನು ಜಜ್ಜಿ, ಅಥವಾ ನೀವು ಮಿಕ್ಸಿಗೆ ಹಾಕಿದ್ರು ಬಗ್ಗೆ ಮಾಡಿದ್ರು ನಡೀತೈತಿ. ಅದನ್ನು ಹಚ್ಬೇಕು ಅದಕ್ಕೆ, ಎಲ್ಲಿಗೆ? ಪಾದಕ್ಕೆ. ಹಿಂಗೆ ಹಚ್ಚಿ 10-15 ನಿಮಿಷ ಬಿಡ್ಬೇಕು ಅದು. ಏನು, ಪಾದ ಉರಿ ಕಡಿಮೆ ಆಗೋ ತನಕ ಅದನ್ನು ಹಚ್ಚಿ 10-15 ನಿಮಿಷ ಬಿಟ್ಟರೆ, ಬಿಟ್ಟು ಆನಂತರ ತೊಳೆದ್ಬಿಡ್ರಿ. ಏನು ಈ ಥರ ನಿಮ್ಮ ಪಾದ ಉರಿ ಕಡಿಮೆ ಆಗೋ ತನಕ ಮಾಡಿರಿ. ಎಷ್ಟೋ ದಿನ, ಒಂದೇ ದಿನ ಮಾಡಬೇಕು, ಎರಡು ದಿನ ಮಾಡ್ಬೇಕಂತ ಏನೂ ಇಲ್ಲ. ಏನು ಯಾವ ಥರದ ಅಡ್ಡ ಪರಿಣಾಮ ಇಲ್ಲ, ಹೌದಲ್ಲ? ಯಾಕೆ ಹೊರಗೆ ಹಚ್ಕೊಂತೀವಿ, ಎಕ್ಸ್ಟರ್ನಲ್ ಯೂಸ್, ಹೌದಲ್ಲ? ಅದಕ್ಕೆ ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜರ ಕಳಿಸ್ರಿ. ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.